ಆಡಳಿತಕ್ಕಿಂತನೂ ಬೆಟರ್ ಆಗಿತ್ತು, ಏನ್ ಕ ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದು ಪಟ್ಟಿ ಬಿಡುಗಡೆ ಮಾಡಲಿ ಅಂತ.
ಆಯಿತು, ಒಂದು ಕಂಪ್ಯಾರಿಸನ್ ಮಾಡೋಣ. ಹದಿನಾಲ್ಕು ತಿಂಗಳಲ್ಲಿ ನಾನು ಇದ್ನಲ್ಲ ಅವ್ರ ಜೊತೆನಲ್ಲಿ, ಬರೀ ಅವರೊಬ್ಬರೇ ಇರಲಿಲ್ಲ, ನಾನು ಕೂಡ ಉಪಮುಖ್ಯಮಂತ್ರಿ ಆಗಿದ್ದೆ. ಆಯಿತಾ, ಕ್ರೆಡಿಟು ಡಿಸ್ಕ್ರೆಡಿಟು ಎರಡೂ ನಮಗೂ ಬೇಕು, ಜೋಡೆತ್ತು.
ನಿಮ್ಮ ಜೋಡೆತ್ತದು.
ಸರ್, ಹರಿಯಾಣದಲ್ಲಿ ಈಗ ಸಮೀಕ್ಷೆಗಳ ವರದಿ ಬಂದಿದೆ, ಕಾಂಗ್ರೆಸ್ ಪರವಾಗಿ ಬಂದಿದೆ.
ಹಾ, ಕಾಂಗ್ರೆಸ್ ಪರವಾಗಿ ಬಂದಿದ್ದಾವೆ ಸರ್
ಹೌದು, ಕಾಂಗ್ರೆಸ್ಸು ಹರಿಯಾಣ ರಾಜ್ಯದಲ್ಲಿ ಕಾಂಗ್ರೆಸ್ಸು ಈ ಚುನಾವಣೆಯಲ್ಲಿ ಗೆದಿಯುತ್ತೆ, ಸರ್ಕಾರವನ್ನು ಮಾಡ್ತೇವೆ. ಇದು ನಮಗೆ ಬಂದಿರುವಂಥ ಇಂಟರ್ನಲ್ ಮಾಹಿತಿಗಳು, ನಿಮ್ಮ ಸರ್ವೇನಲ್ಲೂ ಅದೇ ರೀತಿ ಬಂದಿದೆ.
ಬನ್ನಿ.
ಆದ್ದರಿಂದ ನಮ್ಮದು ನಿಮ್ಮದು ಎಲ್ಲ ಒಂದೇ ಆಗಿದೆಯಲ್ಲ ಈಗ.
ಜಮ್ಮು ಕಾಶ್ಮೀರದಲ್ಲೂ ಕೂಡ ಕಾಂಗ್ರೆಸ್
ಜಮ್ಮು ಕಾಶ್ಮೀರದಲ್ಲೂ ಕೂಡ ಕಾಂಗ್ರೆಸ್ ಕೊಯಲಿಷನ್ ಸರ್ಕಾರ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಆದರೆ ಹರಿಯಾಣದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ, ಮೆಜಾರಿಟಿ ಮೆಜಾರಿಟಿ ಬರುತ್ತೆ, ಸರ್ಕಾರ ಮಾಡ್ತೀವಿ.
ಮೆಜಾರಿಟಿ.
ಇದರ ಫಾಲೌಟ್ ಮಹಾರಾಷ್ಟ್ರದ ಮೇಲೂ ಹಾಗೇ ಆಗುತ್ತೆ.
ಜಾತಿ ಜನಗಣತಿ ವಿಚಾರವೂ ಕೂಡ ಚರ್ಚೆಗೆ ಮುನ್ನೆಲೆ ಬರ್ತಾ ಇದೆ. ಅದು ಈ ಸಂದರ್ಭದಲ್ಲಿ ಸಿ ಎಂ ತಮ್ಮನ್ನ ಸೇಫ್ ಗಾರ್ಡ್ ಮಾಡ್ಕೊಳ್ಳಿಕ್ಕೆ ಅದನ್ನ ಮುನ್ನೆಲೆಗೆ ಬಿಡ್ತಾ ಇದ್ದಾರೆ ಅನ್ನುವಂಥದ್ದು.
ನೋಡಿ, ಯಾರನ್ನ ಇದು ಎಂಥ ಒಂದು ವಿಚಿತ್ರ ಇದು ಸಂದರ್ಭಗಳು. ಈಗ ಅವರು ಈ ಸಂದರ್ಭದಲ್ಲಿ ಅದನ್ನು ಮಾಡದೇ ಇದ್ದಾಗ ನೀವು ಜಾತಿ ಗಣತಿ ಸಮೀಕ್ಷೆಯನ್ನು ಬಿಡುಗಡೆ ಮಾಡಿ ಅಂತ ಒತ್ತಾಯ ಮಾಡಿದ್ದು ಕೇಳಿದ್ದೀರ. ಈಗ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಈಗ ಅದಕ್ಕೊಂದು ವ್ಯಾಖ್ಯಾನ ನಡೀತಾ ಇರುತ್ತೆ. ಆದರೆ ಕ್ಯಾಬಿನೆಟ್ಟಲ್ಲಿ ಚರ್ಚೆ ಮಾಡೋ ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ.
ಅಲ್ಲ ಈಗ
ಅಲ್ಲ, ಯಾಕೆಂದ್ರೆ ಸರ್, ಈಗ ಲೋಕಸಭೆ ಚುನಾವಣೆ ಆಗಿ ಮೊದಲನೇ ಕ್ಯಾಬಿನೆಟ್ ಅಲ್ಲೇ ತಗೊಂಡ್ಬರ್ತೀವಿ ಅಂತ ಸಿದ್ದರಾಮಯ್ಯ ಅವರು ವರದಿ ಸ್ವೀಕಾರ ಮಾಡಿದಾಗ ಹೇಳಿದ್ರು. ಇಲ್ಲಿ ತನಕ ಅದ್ರ ಬಗ್ಗೆ ಚಕಾರ ಇಲ್ಲ. ಈಗ ಬರ್ತಾ ಇದೆಯಲ್ಲ ಅವರು.
ಅದೇ ಅದಕ್ಕೂ ಅದಕ್ಕೂ ಕಾರಣಗಳಿದ್ದಾವೆ, ಇಲ್ಲ ಅಂತಲ್ಲ, ಅದಕ್ಕೂ ಕಾರಣ ಇದೆ, ಡಿಲೇ ಆಗೋದಕ್ಕೂ ಕಾರಣ ಇದ್ದಾವೆ. ಆ ಕಾರಣಗಳನ್ನೆಲ್ಲ ಹೊರತುಪಡಿಸಿ ಈಗ ನಾವು ಚರ್ಚೆ ಮಾಡಿ ಅದನ್ನು ತಗೊಂಡು ಬರಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಾಗಿ ಮೊದಲು ಚರ್ಚೆ ಆಗಲಿ, ಕ್ಯಾಬಿನೆಟಲ್ಲಿ ಚರ್ಚೆ ಆಗಿ ಆನಂತರ ಅದನ್ನು ಅಸೆಂಬ್ಲಿಗೆ ತರಬೇಕಾ ಬೇಡವಾ, ಹಾಗೆ ಬಿಡುಗಡೆ ಮಾಡಬೇಕಾ, ಒಂದು ವೇಳೆ ಅಸೆಂಬ್ಲಿಗೆ ತರಬೇಕು ಅಂತಾದರೆ ತರಬೇಕು, ಮುಂದಿನ ಅಸೆಂಬ್ಲಿಗೆ ತರಬೇಕಾ ಅಥವಾ ಅನಂತರ ತರಬೇಕಾ, ಅದೆಲ್ಲ ತೀರ್ಮಾನ ಮಾಡ್ತಾರೆ.
ಅಲ್ಲೇ ಸರ್ ಟೇಬಲ್ ಮಾಡ್ಕೊಂಡೇ ಪಬ್ಲಿಕ್ ಡೊಮೇನಿಗೆ ಬರಬೇಕಲ್ಲ ಸರ್? ಅದು
ಹೌದು, ಇಲ್ಲಿ ಫಸ್ಟ್ ಕ್ಯಾಬಿನೆಟಲ್ಲಿ ಆಗಬೇಕು. ಕ್ಯಾಬಿನೆಟ್ ಡಿಸೈಡ್ ಮಾಡಿ ಇಲ್ಲ ಅಸೆಂಬ್ಲಿಗೆ ಬೇಕಾಗಿಲ್ಲ, ನಾವು ಕಮಿಷನ್ ತಾನೇ ಇದು ವರದಿ ಬಿಡುಗಡೆ ಮಾಡ್ತೀವಿ ಅಂತ ಕ್ಯಾಬಿನೆಟ್ ತೀರ್ಮಾನ ಮಾಡಿದ್ರೆ ಆಯಿತು.
ಆಪ್ಷನ್ ಇದೆ ಸರ್ ಕ್ಯಾಬಿನೆಟ್ ಅದು.
ಹೌದೌದು, ಆಗುತ್ತೆ.
ಅಲ್ಲ ಸರ್, ಮುಂದಿನ ಮುಂದಿನ ವರ್ಷ ಕೇಂದ್ರ ಸರ್ಕಾರ ಕೂಡ ಜಾತಿ ಗಣತಿ ಮಾಡಿಸೋದು ಜನಗಣತಿ ಜೊತೆ ಅಂತ ಇದೆ ಸರ್. ಅದಕ್ಕೆ ಮುಂಚೆ ಇದನ್ನ ಬಿಡುಗಡೆ ಮಾಡಿದ್ರೆ ಗೊಂದಲ ಆಗಲ್ಲ ಸರ್?
ಅಲ್ಲ, ಮಾಡಲಿ, ಆಮೇಲೆ ಓವರ್ಲ್ಯಾಪಿಂಗ್ ಇದ್ರೆ ಅದು ಸರಿ ಮಾಡ್ಕೋಬೋದಲ್ಲ.
ಸರಿ ಪ
ಓವರ್ಲ್ಯಾಪಿಂಗ್ ಇದ್ದು ಒಂದು ಸಮುದಾಯ ಜಾಸ್ತಿ ಇದೆ, ಒಂದು ಸಮುದಾಯ ಕಮ್ಮಿ ಇದೆ ಹಾಗೆ ಅಂತ ಹೇಳಿ, ಹಾಗಾದರೆ ಆ ಥರ ಬರೋದಾದರೆ ಅದನ್ನೆಲ್ಲ ಓವರ್ಲ್ಯಾಪಿಂಗು ಒಂದು ವೇಳೆ ಸೆಂಟ್ರಲ್ ಗೌರ್ಮೆಂಟ್ ಇದು ಮಾಡೋದು ಅಂದರೆ ಕೇಂದ್ರ ಸರ್ಕಾರ ಯಾವತ್ತೂ ಕೂಡ ಸೆನ್ಸಸ್ ಮಾಡೋದು ಕೇಂದ್ರ ಸರ್ಕಾರದ್ದನ್ನೇ ನಾವು ಒಂದು ಎಲ್ಲದಕ್ಕೂ ಕೂಡ ಅದನ್ನೇ ಉಪಯೋಗಿಸ್ತೀವಿ.
ಹಾಂ
ಯಾವಾಗಲೂ ಸೆನ್ಸಸ್ಸನ್ನು ನಾವು ಕೇಂದ್ರ ಸರ್ಕಾರ ಮಾಡುವಂಥ ಸೆನ್ಸಸ್ಸನ್ನೇ ಎಲ್ಲರೂ ಇಡೀ ಪ್ರಪಂಚದಲ್ಲೇ ವರ್ಲ್ಡ್ ಬ್ಯಾಂಕ್ ಇರ್ಬೋದು, I M F ಇರ್ಬೋದು, ಅವರೆಲ್ಲರೂ ಕೂಡ ಅದನ್ನೇ ಉಪಯೋಗಿಸ್ತಾರೆ, ನಾವು ಅದನ್ನೇ ಉಪಯೋಗಿಸ್ತೀವಿ.
ಸರ್, ಲಿಂಗಾಯತ ಮತ್ತೆ ಒಕ್ಕಲಿಗ ಸ್ವಾಮೀಜಿಗಳ ಜೊತೆ
ಈಗ
ಅದೇ ಅವರು ಎಲ್ಲೋ ಒಂದು ಅವ್ರದ್ದು ಕಾರು ಆಕ್ಸಿಡೆಂಟ್ ಆಗಿರೋದು ಸಿಕ್ಕಿದೆ.
ಅವರು ಸಿಕ್ಕಿಲ್ಲ. ಅದನ್ನು ಯಾವ ರೀತಿ ಪೊಲೀಸ್ನವ್ರು ನೋಡ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ. ಬೆಳಗ್ಗಿಂದನೂ ಕೂಡ ಮೂರ್ನಾಲ್ಕು ಟೀಮ್ ಮಾಡಿದ್ದಾರೆ, ಮಾಡಿ ಹುಡುಕ್ತಾ ಇದ್ದಾರೆ. ಒಂದು ವೇಳೆ ಅವರು ತಪ್ಪಿಸ್ಕೊಂಡು ಹೋಗಿದ್ದಾರಾ ಅಥವಾ ಆಕ್ಸಿಡೆಂಟ್ ಆಗಿ ಬೇರೆ ಏನೋ ಏಟು ಬಿದ್ದು ಅಥವಾ ಎಲ್ಲಾದರೂ ಆಸ್ಪತ್ರೆಗೆ ಹೋಗಿದ್ದಾರಾ, ಅವ್ರ ತಪ್ಪು ಅಂತ ಏನಾದ್ರು ಆಗಿದೆಯಾ ಏನು ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಈಗ ಅದು ನಮ್ಮ ಪೊಲೀಸ್ನವ್ರ ಗಮನದಲ್ಲಿ ಬಂದಿದೆ. ಈಗ ಟೀಮ್ ಮಾಡಿದ್ದಾರೆ, ಹುಡುಕ್ತಾ ಇದ್ದಾರೆ.
ವಿರೋಧ ವ್ಯಕ್ತಪಡಿಸಿದ್ರು ಸರ್. ಈಗ ಇದನ್ನ ಬಿಡುಗಡೆ ಮಾಡಿ ಆಮೇಲೆ ಸರಿ ಮಾಡ್ಕೋಬಹುದು ಅನ್ನುವಂಥ ಸಮರ್ಥನೆ ಕೊಡ್ಬೋದಾ ಸರ್ ಹಾಗಾದ್ರೆ?
ಗೊತ್ತಿಲ್ಲ, ಅದನ್ನು ಚ ಒಂದ್ಸಾರಿ ಬರಲಿ ಬಾ ಇದಕ್ಕೆ ನಮ್ಮ ಬ ಕ್ಯಾಬಿನೆಟ್ಟಿಗೆ ಬಂದು ಚರ್ಚೆ ಆಗಲಿ, ಆಮೇಲೆ ಇವೆಲ್ಲ ಏನೇನು ತೀರ್ಮಾನಗಳು ಅದರಿಂದ ಆಚೆ ಬರುತ್ತೆ, ಆ ನಂತರ ನೋಡೋಣ.
ಅಲ್ಲ ಸರ್, ಈಗ ಎಂಟು ವರ್ಷನ ಕಾದಿದ್ರಂತ ಇನ್ನೊಂದು ವರ್ಷಕ್ಕಾದ್ರೆ ಅದು ಸರಿಯಾಗಿ ಮಾಹಿತಿ ಸಿಗ್ಬೋದಲ್ಲ ಅಂತ ಗೊಂದಲಗಳ ಮಧ್ಯೆ ಬಿಡುಗಡೆ ಮಾಡೋದು ಉತ್ತಮ.
ರಾಜ್ಯ ಸರ್ಕಾರ ನೂರ ಅರವತ್ತು ಕೋಟಿನೋ ಏನೋ ಖರ್ಚು ಮಾಡಿದೆ, ಅದರಿಂದ ನಾಳೆ ಅದಕ್ಕೂ ಲೆಕ್ಕ ಕೊಡಬೇಕಿಲ್ಲ.
ಮಾಡಿ ಹೌದು.
ಆದ್ದರಿಂದ ಈ ನಾಳೆ ಸಿ ಎ ಜಿನವರು ಕಮೆಂಟ್ ಮಾಡ್ತಾರೆ, ನೀವು ನೂರ ಅರವತ್ತು ಕೋಟಿ ಖರ್ಚು ಮಾಡಿದ್ದೀರಿ, ಹೆಂಗೆ ಇದು ಒಂದು ಒಂದು ವರದಿನೇ ಬಿಡುಗಡೆ ಆಗಿಲ್ಲ ಅಂತೇಳಿ ಹೇಳ್ಬೋದಲ್ಲ. ಅದಕ್ಕೆ ಅದನ್ನು ಗಮನದಲ್ಲಿಟ್ಕೊಂಡೇ ಮಾಡಬೇಕಾಗುತ್ತೆ.
ಇನ್ನೊಂದು ಸರ್, ಐದು ಕೋಟಿ ಹಳೆ ನೋಟುಗಳನ್ನ ಸುಡೋದಕ್ಕೆ ಆ, ಬೆಂಗಳೂರು ಪೊಲೀಸರು ತೀರ್ಮಾನ ಮಾಡ್ಕೊಂಡಿದ್ದಾರೆ, ಆರ್ ಬಿ ಐ ಸ್ವೀಕಾರ ಮಾಡಿಲ್ಲ.
ಹರೀಶ್ ಹರೀಶ್ ಹ್ಮ್ ಓಕೆ.
ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ. Thank you.
Sir, ಮಾಜಿ.